Hi guys, welcome back to Prasannadhanush YouTube channel. Guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿನ ವೀಡಿಯೋ ಏನು ಅಂತ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ ಅಂತ ಅನ್ಕೊತೀವಿ. ಏನಂತಂದರೆ ಲಾಸ್ಟ್ ವೀಕು ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮಂದು anniversary ಇತ್ತು ಆ್ಯಂಡ್ ಅಮ್ಮಂದು ಬರ್ಡೇ ಕೂಡ ಇತ್ತು. ಸೊ ತುಂಬ ಜನ ವೀಡಿಯೋ ನೋಡಿರ್ತೀರಾ ಅಂತ ಅನ್ಕೊತೀವಿ. ಯಾರೆಲ್ಲ ನೋಡಿಲ್ಲ ಹೋಗಿ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ಕೊ ಬನ್ನಿ. ಆ್ಯಂಡ್ ಇವಾಗ ಏನಂತಂದರೆ ಆ್ಯಕ್ಚುಲಿ ಲಾಸ್ಟ್ ವೀಕಲ್ಲಿ ಬರ್ಡೇ ಸೆಲೆಬ್ರೇಷನ್ ಬರೀ ಬರ್ಡೇ ಮಾತ್ರ ಮಾಡಿದ್ವಿ, ಅಂದರೆ ಕೇಕ್ ಕಟ್ ಮಾಡಿಸಿ ದೇವಸ್ಥಾನಕ್ಕೆ ಮಾತ್ರ ಹೋಗಿ ಬಂದ್ವಿ. ಸೊ ನನಗೂ ಅವತ್ತು ಆಫೀಸ್ ವರ್ಕ್ ಇತ್ತು, ಇವನಿಗೂ ಆಫೀಸ್ ವರ್ಕ್ ಇತ್ತು. ಬಂದು ಒಂದು ಐದು ಗಂಟೆ ಹಂಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದು ಸ್ಮಾಲ್ ಸ್ಪೆಕ್ ಸೆಲೆಬ್ರೇಷನ್ ಮಾಡಿದ್ವಿ ಅಷ್ಟೇ. ಸೊ ಇವತ್ತು ಏನು ಮಾಡ್ತಾ ಇದ್ದೀವಿ ಅಂತ ಅಂದರೆ, ಲೈಕ್ ಅವತ್ತು ಗಿಫ್ಟ್ ಏನು ಕೊಡೋಕ್ಕಾಗಿರಲಿಲ್ಲ. ಅಮ್ಮ ಏನೋ ಒಂಥರ ಅಂದ್ಕೊಂಡ್ರೇನೋ ನನಗೆ ಗೊತ್ತಿಲ್ಲ, ಬಟ್ ಅವ್ರ ಮನಸ್ಸಲ್ಲಿ ಏನಿತ್ತು ಅನ್ಕತ್ತೇನೋ. ಬಟ್ ಇವತ್ತು ಸೊ ಇಬ್ಬರು ಫ್ರೀ ಆಗಿದ್ದೀವಿ ಆ್ಯಂಡ್ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಅವ್ರಿಗೆ ಒಂದು ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ.
ಆ್ಯಕ್ಚುಲಿ ಏನಪ್ಪ ಅಂತಂದರೆ, ಸೊ ತುಂಬ ವರ್ಷದಿಂದ ಅವ್ರೊಂದು ಮೊಬೈಲ್ ಯೂಸ್ ಮಾಡ್ತಾರೆ, ಹಳೆಯ ಮೊಬೈಲ್ ಯೂಸ್ ಮಾಡ್ತಾ ಇದ್ದಾರೆ. ಅದು ಮಾಮೂಲಿ ಸ್ಕ್ರೀನ್ ಟಚ್ಚೇ. ಬಟ್ ಅವ್ರಿಗೇನಪ್ಪ ಅಂತಂದರೆ ಈ ಥರ ಆ್ಯಕ್ಸಸರೀಸಲ್ಲಿ, ಲೈಕ್ ಎಲೆಕ್ಟ್ರಾನಿಕ್ಸ್ ಐಟಮ್ಸಲ್ಲಿ, ಗ್ಯಾಜೆಟ್ಸಲ್ಲಿ ಅವ್ರಿಗೆ ಲೈಕ್ ಮನಿ ಇನ್ವೆಸ್ಟ್ ಮಾಡೋದು ಇಷ್ಟ ಇಲ್ಲ.
ಗ್ಯಾಡ್ಜೆಟ್ಸಲ್ಲಿ
ಅವರು ಸುಮ್ಮನೆ ವೇಸ್ಟು ಅಂತ, ನಮ್ಮ ಮೊಬೈಲ್ ತೊಗೊಂಡಿದ್ದಕ್ಕೆ ವೇಸ್ಟು ಅಂತ ಹೇಳ್ತಾರೆ ಆ್ಯಕ್ಚುಲಿ. ಬಟ್ ನಮಗೇನು ಯೂಸು ಅಂತ ನಮಗೆ ಚೆನ್ನಾಗಿ ಗೊತ್ತಿರುತ್ತೆ.
ಇಲ್ಲ, ನನಗಂತೂ ಬೈತಾ ಇರ್ತಾರೆ. ನಾನು ವರ್ಷ ವರ್ಷ ಚೇಂಜ್ ಮಾಡ್ತಾ ಇರ್ತೀನಿ, ಯಾಕೋ ಸುಮ್ಮನೆ ಹಣ ವೇಸ್ಟ್ ಮಾಡ್ತೀಯ ಹಂಗೆ ಹಿಂಗೆ ಅಂತ ಅಂತ ಇರ್ತಾರೆ.
ಚೇಂಜ್ ಮಾಡ್ತಾ ಇರ್ತಾನೆ ಅವನು. ಇಲ್ಲ, ನನಗೂ ಅದು ಲೈಕ್ ಒನ್ ಇಯರ್ ಒಂದ್ಸತಿ ವೇಸ್ಟ್ ಮಾಡಿದ್ರೆ ಅನ್ನೆಸರಿ ಅಂತ ಅನ್ಸುತ್ತೆ. ಬಟ್ ಸ್ಟಿಲ್ ಒಂದು ಅಪ್ ಕ್ಯಾಮ್ರಾ ಅಪ್ಗ್ರೇಡ್ಗೋಸ್ಕರ ಆದರೂ ಯೂಸ್ ಮಾಡಿದ್ರೆ ಒಂದು ಸ್ವಲ್ಪ ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಅಂತ ನನಗೆ ಗೊತ್ತು. ಬಟ್ ಅವರಿಬ್ಬರಿಗೆ ಗೊತ್ತಿಲ್ಲ.
ಏನಂತಂದರೆ ನಾನು ಏನಕ್ಕೆ ಚೇಂಜ್ ಮಾಡ್ತಾ ಇರ್ತೀನಿ ಅಂದರೆ ನಿಮ್ಗೆ ಗೊತ್ತಿರೋದೇ ರೀಲ್ಸ್ ಜಾಸ್ತಿ ಮಾಡ್ತೀನಿ ಆ್ಯಂಡ್ vlog ಕೂಡ ಮಾಡ್ತಾ ಇರ್ತೀವಿ. ಸೊ ನನ್ನ ಚೇಂಜಸಲ್ಲಿ ಏನೋ ಒಂದು ಯೂಸ್ಫುಲ್ ಇದೆ, ಹಂಗಾಗಿ ಹಂಗೂ ಬೈತಾರೆ. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ಅಪ್ಪ ಅಮ್ಮ ಬೈಯೋದು ಒಳ್ಳೇದಕ್ಕೆ ಅಂತ ಹೇಳ್ಬಿಟ್ಟು ಏನೋ ಡೈಲಾಗ್ ಇದೆಯಲ್ಲ, ಹುಳಿ ಏಟನ್ನ ಪೆಟ್ಟು ಅಂತ ಇಟ್ಕೊಂಡ್ರೆ ಯಾವ ಕಲ್ಲು ಶಿಲೆ ಆಗಲ್ಲ, ಹಂಗೆ ಅಪ್ಪ ಅಮ್ಮ ಬೈಯೋದನ್ನ ಬೇಜಾರು ಮಾಡ್ಕೊಂಡ್ರೆ ಯಾವ ಡೈಲಾಗು.
ಒಂದೇ ಒಂದೇ ಏಟಿಗೆ ಸೂರ್ಯವಂಶ ಸೂರ್ಯವಂಶಕ್ಕೆ ಹೋಗ್ಬಿಟ್ಟು ಒಂದೇ ಏಟಿಗೆ. ಸೊ ವಾಪಸ್ ಬನ್ನಿ ಕೆಳಗಡೆಗೆ. ಏನಪ್ಪ ಅಂತಂದರೆ ಅವ್ರಿಗೆ ಈ ಥರ ಯೂಸ್ ಮಾಡೋದು ಅದೆಲ್ಲ ಇಷ್ಟ ಇರಲಿಲ್ಲ. ಸೊ ಲಾಸ್ಟ್ ಇಯರ್ ಕೊಡಿಸ್ತೀವಿ ಅಂತ ಹೇಳಿದ್ವಿ ಫೋನ, ನಾವು ಯಾವಾಗ ತೊಗೊಳಕ್ ಹೋದ್ವು, ಸೊ ಅವಾಗೂ ಕೊಡಿಸ್ತೀವಿ ಅಂತ ಅಂದ್ವಿ. ಅವರು ಏ ಬೇಡ ಬೇಡ ಬೇಡ, ನಮ್ಮ ಅಪ್ಪ ಅಂತೂ ಇನ್ನೂ ಕೇಳಲೇಬೇಡಿ, ಅವರು ಒಂದು ಎಕ್ಸ್ಟ್ರಾ ಲೆವೆಲು. ಬಟ್ ಇವಾಗ ಏನಪ್ಪ ಅಂತಂದರೆ ಹೆಂಗಿದ್ರು anniversary ಬಂದೈತೆ, ಸೊ ಏನಾರ ಇವನು ಏನು ಅನ್ಕೊಂಡ ಆ್ಯಕ್ಚುಲಿ ಲೈಕ್ ಒಡವೆ ಏನಾದರೂ ಗಿಫ್ಟ್ ಕೊಡೋಣ ಅಂತ ಅಂದ. ಏನು ಅದೇ ಯಾವಾಗಲೂ ಪ್ರತಿ ವರ್ಷ ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ಕೂಡ ರಿಂಗ್ ಕೊಟ್ಟಿದ್ವಿ anniversary ತಾನೆ, ಕಪಲ್ ರಿಂಗ್ ಅಂತ ಕೊಟ್ಟಿದ್ವಿ.
ಹಾಂ ಹೌದು.
ಆ್ಯಂಡ್ ಕಪಲ್ ವಾಚ್ ಕೂಡ ಕೊಟ್ಟಿದ್ವಿ,
ಅಲ್ಲ, ಅಮ್ಮಂಗೆ ಜ ಏನು ಕಿವಿ ಓಲೆ ಮತ್ತು ಅಪ್ಪಂಗೆ ಬ್ಯಾಂಡ್ ಕೊಟ್ಟಿದ್ವಿ.
ಬ್ಯಾಂಡ್ ಕೊಟ್ಟಿದ್ವಿ, ಅದೇ ಬ್ರಾಸ್ಲೆಟ್ ಬ್ಯಾಂಡ್ ಥರ ಕೊಟ್ಟಿದ್ವಿ.
ಎಸ್, ಹಾಂ,
ಆ್ಯಂಡ್ ಇನ್ನೊಂದು ಕಪಲ್ ವಾಚ್ ಕೂಡ ಕೊಟ್ಟಿದ್ದೆ, ನಾನು ಕೊಟ್ಟಿದ್ದು ಕಪಲ್ ವಾಚು.
ಕಪ್ ನೀವು ಕೊಟ್ಟಿದ್ದು Couple watch.
ಈ ಸತಿ ಯೋಚನೆ ಮಾಡಿದೆ, ಏನಪ್ಪ ನಾನು ಕೊಡೋದು ಕೊಡೋದು ಕೊಡೋದು, ಯಾರು ಗಿಫ್ಟ್ ಹುಡ್ಕೋದೇ ಒಂಥರ ಹಿಂಸೆ. ನನಗೆ ಆ್ಯಕ್ಚುಲಿ ಗಿಫ್ಟ್ ಕೊಡೋಕ್ಕೆ ಇಷ್ಟ ಇಲ್ಲ ಫಸ್ಟ್ ಆಫ್ ಆಲ್ ನಾನು, ಟು ಬಿ ಆನೆಸ್ಟ್. ಬಟ್ ಏನೇ ಆದರೂ ಏನು ಮಾಡೋಕ್ಕಾಗಲ್ಲ. ಸೊ ಪ್ರತಿ ವರ್ಷ ಅವ್ರಿಗೊಂದು ಆಸೆ ಇರುತ್ತಲ್ವ, ಮಕ್ಳ ಕಡೆಯಿಂದ ಏನಾದರೂ ಗಿಫ್ಟು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರಲ್ಲ, ಬಟ್ ಸ್ಟಿಲ್ ಅವ್ರಿಗೊಂದು ಮನಸ್ಸಲ್ಲಿ ಒಂದು ಆಸೆ ಇರುತ್ತೆ, ನನ್ನ ಮಕ್ಳು ಏನಾದ್ರು ಕೊಟ್ರಪ್ಪ ಅಂತ ಅವರು ಲೈಕ್ ನೆನ್ಸ್ಕೊಂತಾರಲ್ಲ ಸ್ಕ್ರೀನು ಸ್ವಲ್ಪ ಫ್ಯೂಚರಲ್ಲೆಲ್ಲ. ಸೊ ಅದಕ್ಕೋಸ್ಕರ ಯೋಚನೆ ಮಾಡಿ ಒಂದು ಮೊಬೈಲ್ ಕೊಡಿಸ್ಬಿಡೋಣ ಅಂತ ಅಂದ್ಕೊಂಡು ಇಬ್ರಿಗೂ ಒಂದೊಂದು ಮೊಬೈಲ್ನ.
ಎಸ್,
ಸೊ ಅವ್ರಿಗೆ ಗೊತ್ತಿಲ್ಲ ಇದು ಆ್ಯಕ್ಚುಲಿ. ಅವ್ರಿಗೆ ಅವ್ರು ತಗೊಂಬಂದ್ರೆ ಪಕ್ಕ ನನಗೆ ಬೈದೇ ಬೈತಾರೆ, ಚೆನ್ನಾಗಿ ಗೊತ್ತಿದೆ ಅದು. ಯಾಕೆ ಸುಮ್ಮನೆ ಅನ್ನೆಸರಿ ಖರ್ಚು ಮಾಡ್ತೀರಾ ದುಡ್ಡನ್ನೆಲ್ಲ ಅಂತ ಹೇಳ್ತಾರೆ.
ಬಟ್
ಬಟ್ ಏನೋ ನಮಗೂ ಖುಷಿ ಇರುತ್ತಲ್ವ, ನಾವು ಈ ಥರ ಫೋನ್ ಯೂಸ್ ಮಾಡ್ತಾ ಇದೀವಿ, ಅವ್ರು ಯಾವುದೋ ಒಂದು ಸ್ವಲ್ಪ ಸ್ಕ್ರೀನ್ ಎಲ್ಲ ಹೊಡ್ಕೊಂಡು, ಆ ನಮ್ಮ ತಂದೆಯವ್ರದಂತೂ ಕೇಳಲೇಬೇಡಿ, ಅವ್ರದ್ದು ಸ್ಕ್ರೀನ್ ಹೊಡೆದೋಗಿರೋ ಫೋನು ಯೂಸ್ ಮಾಡ್ಕೊಂಡು ಕುತ್ಕೊಂಡಿರ್ತಾರೆ ಅವರು. ಸೊ ನಮ್ಮ ತಾಯಿಯವ್ರ ಫೋನ್ ಸ್ವಲ್ಪ ಚೆನ್ನಾಗಿ ಇಟ್ಕೊಂತಾರೆ. ಅವರು ಹೇಳ್ತಾರೆ ಅವಾಗ ಏನಕ್ಕೆ ಹೊಸ ಏನು ಗೊತ್ತಾ, ಅವ್ರು ಕೊಡ್ಸೋಕೆ ಹೋದ್ರು ಎಲ್ಲ ಇಲ್ಲಿ ಆಚೆ ಹೋಗ್ತಾ ಇರ್ತಾರೆ, ಊರ್ಗಿರ್ಗೆಲ್ಲ ಹೋದಾಗೆಲ್ಲ ಸ್ವಲ್ಪ ನಮ್ಮ ತಂದೆಯವರು ಸ್ವಲ್ಪ ರೈತರ ಥರ ಜಮೀನಲ್ಲಿ ವರ್ಕ್ ಮಾಡಿಸ್ತಾ ಇರ್ತಾರೆ.
ಜಮೀನು ವರ್ಕ್ ಎಲ್ಲ ಮಾಡಿಸ್ತಾರೆ.
ಸೊ ಅಲ್ಲಿ ಹೋದಾಗ ಕೆಳಗಡೆ ಕೆಳಗಡೆ ಇಟ್ಟಿರ್ತೀವಿ, ಯಾರೋ ಫೋನ್ ಎತ್ಕೊಂಡ್ಬಿಡ್ತಾರೆ, ಇಲ್ಲಾಂದ್ರೆ ಬಿದೋಗ್ಬಿಡುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅವ್ರು ಅನ್ನೆಸರಿಯಾಗಿ ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ.
ಅದಕ್ಕೋಸ್ಕರ ಅವ್ರಿಗೆ ಗೊತ್ತಿಲ್ದಂಗೆ ಇವಾಗ ಫಸ್ಟ್ ದೇವಸ್ಥಾನ ಕರ್ಕೊಂಡು ಹೋಗ್ತೀವಿ. ಪ್ಲಾನ್ ಇರೋದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಸುಮ್ಮನೆ ಕರ್ಕೊಂಡು ಹೋಗ್ತಾ ಇದೀವಿ ಅಂತ ಕರ್ಕೊಂಡು ಹೋಗಿ
ಎಸ್, ಅಂದರೆ ಅವ್ರನ್ನ ನಾವು ಮೊಬೈಲ್ ಶಾಪ್ಗೆಲ್ಲ ಕರ್ಕೊಂಡು ಹೋಗಲ್ಲ, ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಮನೆ ಕರ್ಕೊಂಬರೋದ ಇಲ್ಲ ಅವ್ರನ್ನ ಅಲ್ಲೇ ಕಾರಲ್ಲೇ ಕುಣಿಸಿ ನಾವಿಬ್ರು ಹೋಗಿ ತಗೊಂಬರೋದ ಅಂತ ಪ್ಲಾನ್ ಅಲ್ಲಿ ಮಾಡ್ತೀವಿ.
ಪ್ಲಾನ್ ಮಾಡ್ತಾ ಇರ್ತೀವಿ ಅಲ್ಲಿ.
ಎಸ್,
ಸೊ ಅಲ್ಲಿ ಹೋಗಿ ಏನು ಅಂತ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಸರ್ಪ್ರೈಸ್ ಕೊಡೋಣ, ಯಾವ ಮೊಬೈಲ್ ತೊಗೊಳೋಣ ಯಾವ ಮೊಬೈಲ್ ತೊಗೊಳೋಣ ಅಂತ ನನಗೂ ಗೊತ್ತಿಲ್ಲ.
ಅಲ್ಲ ಡಿಸೈಡ್ ಅಲ್ಲೋಗಿ ಮಾಡೋಣ, ಅದೇನು ಯಾಕೆ ನಮ್ಮ ಬಡ್ಜೆಟ್ ತಕ್ಕನಂಗೆ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ.
ಅಲ್ಲೋಗಿ ನೋಡೋಣ.
ಆ್ಯಂಡ್ ಅದನ್ನು ಅಲ್ಲೋಗಿ ಡಿಸೈಡ್ ಮಾಡ್ಬೋದು.
ಅವ್ರಿಗೇನು ಐಫೋನ್ ಅಂತೂ ಕೊಡ್ಸೋಕ್ಕಾಗಲ್ಲ, ಅವ್ರು ಐಫೋನ್ ಯೂಸ್ ಮಾಡೋಕ್ಕೆ ಬರಲ್ಲ ಬಿಡಿ, ಅದು ಬೇರೆ ಥರ.
ಎಸ್, ಯಾಕಂದರೆ ಅವ್ರಿಗೆ ಅದು ಯೂಸ್ ಮಾಡೋಕ್ಕೆ ಅಷ್ಟು ಡಿಫಿಕಲ್ಟಿ ಇದೆ ಅದು.
ಸೊ ಯೂಸರ್ ಫ್ರೆಂಡ್ಲಿ ಫೋನ್ನ ಯೂಸ್ ಇದು ಮಾಡಿದೆ.
ಹೌದು,
ನಾನು ಅನ್ಕೊಂಡೆ ಅವ್ನಿಗೆ ಆ್ಯಕ್ಚುಲಿ ಯಾವ್ದಾರ ಲೈಕ್ ರೆಡ್ಮಿ ಕೊಡ್ಸೋಣ ಅಂತ ಅನ್ಕೊಂಡ್ವಿ.
ರೆಡ್ಮಿ ಬೇಡ.
ರೆಡ್ಮಿ ಆ್ಯಕ್ಚುಲಿ ನಮ್ಮ ತಂದೆಯವ್ರು ಯೂಸ್ ಮಾಡ್ತಾರದು. ಇವನು ಇವನು ಸ್ವಲ್ಪ ಎದುರ್ಕೊಂತಾನೆ, ಅದೇನೋ ಬಿಸಿ ಆಗುತ್ತೆ ಫೋನು, ಬ್ಯಾಟ್ರಿ ಗಿಟ್ರಿ ಏನಾರ ಬಸ್ಟ್ ಆಗಿಬಿಡುತ್ತೆ, ಯಾಕಂದ್ರೆ ತುಂಬ ಯೂಸ್ ಮಾಡ್ತಿರ್ತಾರೆ. ಇವರೆಲ್ಲ ಬರೀ ನೋಡೋದು ಯೂಟ್ಯೂಬ್ ವಾಟ್ಸಪ್ ಅಷ್ಟೇ ಯೂಸ್ ಮಾಡೋದು, ಅದು ಬಿಟ್ಟರೆ ಕಾಲಿಂಗ್ ಯೂಸ್ ಮಾಡ್ತಾರೆ. ಸೊ ಸುಮ್ಮನೆ ಹೀಟಾಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾಕೆ ಬೇಕು ಅನ್ನೋದಕ್ಕೋಸ್ಕರ ಬೇರೆದ್ರಲ್ಲಿ ನೋಡೋಣ, ಯಾವ್ದಾರು ಒಂದ್ಸಲ ಹೋಗ್ಬಿಟ್ಟು ಶೋರೂಮಲ್ಲಿ ರೆಕಮೆಂಡೇಶನ್ ಕೇಳೋಣ ಅಂತ ಹೇಳ್ದ. ಬನ್ನಿ ಗೈಸ್, ಈಗ ದೇವಸ್ಥಾನಕ್ಕೆ ಹೋಗೋಣ. ಸೊ ನಮಗೂ ಗೊತ್ತಿಲ್ಲ ಅವ್ರು ಏನು ತಿಳ್ಕೊಂಡಿರ್ತಾರೋ ಎಕ್ಸ್ಪೆಕ್ಟೇಷನ್ಸು, ನನ್ನ ಮಕ್ಳು ಏನೋ ಸರ್ಪ್ರೈಸ್ ಕೊಟ್ಟಿದ್ದಾರೆ ಅಂತಂದರೆ. ಸೊ ಅದನ್ನು ಕೂಡ ಕೇಳೋಣ. ಆ್ಯಂಡ್ ಇನ್ನೂ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಯಾಕೋ ಇತ್ತೀಚೆಗೆ ವ್ಯೂಸ್ ಸ್ವಲ್ಪ ಕಮ್ಮಿ ಆಗ್ತಾ ಇದೆ.
ಎಸ್,
ಹೋಪ್ that content ಇಷ್ಟ ಆಗ್ತಿಲ್ಲ ಅಂತ ಅನ್ಕೊಂಡಿದೀವಿ. ಇಲ್ಲ ಅಂತಂದ್ರೆ ಅದನ್ನ ಅಟ್ಲೀಸ್ಟ್ ನೀವು ಸ್ವಲ್ಪ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾವು ಅದನ್ನು ಕೂಡ ತಿದ್ಕೊಬೋದು. ಓಕೆ, ಕಂಟೆಂಟ್ ಇಷ್ಟ ಆಗ್ತಿಲ್ಲ, ಬೇರೆ ಕಂಟೆಂಟ್ ಮಾಡೋಕೆ ಟ್ರೈ ಮಾಡ್ಬೋದು. ಸೊ ವ್ಯೂಸೇ ಬರ್ತಾ ಇಲ್ಲ ಟು ಬಿ ಆನೆಸ್ಟ್ ಕಂಟೆಂಟ್ಗಿಂತ.
ಹೌದು, ಅರೌಂಡ್ ಒಂದು ಏಯ್ಟ್ ಕೆ ಸಬ್ಸ್ಕ್ರಿಪ್ಷನ್ ಆಗಿದೆ ಇವಾಗ. ಸೊ ವ್ಯೂಸ್ ನೋಡಿದ್ರೆ ಏಯ್ಟಿ ನೈಂಟಿ ಹಂಡ್ರೆಡು ಸೊ ಆ ಥರ ಬರ್ತಾ ಇದೆ. ಎಲ್ಲಿ ಮಿಸ್ಟೇಕ್ ಮಾಡ್ತಾ ಇದೀವಿ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇಲ್ಲ ನಮ್ಮ ಕಂಟೆಂಟಲ್ಲೇ ರಾಂಗ್ ಇದೆಯಾ, ಇಲ್ಲ ವ್ಯೂಸ್ಗೆ ಏನೋ ಯೂಟ್ಯೂಬ್ ರೆಕಮೆಂಡ್ ಮಾಡ್ತಾ ಇಲ್ಲ ನಮ್ಮ ವೀಡಿಯೋಸು ಗೊತ್ತಾಗ್ತಾ ಇಲ್ಲ. ಸೊ ಆದಷ್ಟು ನಿಮ್ಮ ಫ್ರೆಂಡ್ ಸರ್ಕಲು ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಆ್ಯಂಡ್ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಸೊ ಎಸ್, ಬನ್ನಿ ಇವಾಗ ಹೋಗೋಣ ದೇವಸ್ಥಾನಕ್ಕೆ. ಆಲ್ರೆಡಿ ಆನ್ the way ಇದ್ದೀವಿ. ಅಮ್ಮ ಆ್ಯಕ್ಚುಲಿ ಏನು ಗೊತ್ತಾ, ಸೊ ತುಂಬ ಜನ ಪ್ರೇಕ್ಷಕರು ನಿಮ್ಮ ಅಮ್ಮನ ಏಜ್ ಎಷ್ಟು ಏಜ್ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಿನ್ನ ಅದಕ್ಕೆ ನಿನ್ನ ಬಾಯಲ್ಲಿ ಹೇಳ್ಸ್ಬಿಡೋಣ ಅಂತ ಕೇಳಿಸ್ತಾ ಇದ್ದೀನಿ ಇವಾಗ, ಕೇಳ್ತಾ ಇದ್ದೀನಿ ಇವಾಗ.
ಈಗ ಹದಿನೆಂಟು ವರ್ಷ.
ಹೇಳ ನಿನ್ನ ಏಜ್ ಎಷ್ಟು ಅಂತ.
ಒನ್ ಫಾರ್ಟಿ ಸಿಕ್ಸ್ ಹಾಕೊಂಬಿಡಪ್ಪ.
ಒನ್ ಫಾರ್ಟಿ ಸಿಕ್ಸಾ ಇಲ್ಲ ಒನ್ ಫಾ ಬರೀ ಫಾರ್ಟಿ ಸಿಕ್ಸಾ?
ಬರೀ ಫಾರ್ಟಿ ಸಿಕ್ಸು.
ಹೌದು, ಬರೀ ಫಾರ್ಟಿ ಸಿಕ್ಸಾ? ಒನ್ ಫಾರ್ಟಿ ಸಿಕ್ಸ್ ಅಂದರೆ ನೂರ ನಲವತ್ತಾರು ವರ್ಷ ಆಗೋಗುತ್ತೆ.
ಹ್ಞೂ
ಇಲ್ಲ ಇಲ್ಲ,
ಯಾವ್ದು ತೊಗೊಳೋದು, ಬರೀ ಫಾರ್ಟಿ ಸಿಕ್ಸಾ ಒನ್ ಫಾರ್ಟಿ ಸಿಕ್ಸಾ?
ಬರೀ ಫಾರ್ಟಿ ಸಿಕ್ಸ್ ತಗೊಳಪ್ಪ.
ಬರೀ ಫಾರ್ಟಿ ಸಿಕ್ಸಾ?
ಹ್ಞೂ
ಓಕೆ ಓಕೆ ಗೈಸ್, ನೋಡಿ ನಮ್ಮ ಅಮ್ಮನ ಏಜು ನಲವತ್ತಾರು ವರ್ಷ.
ಹ್ಞೂ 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 ಹಂಗೆ. ಹ್ಞೂ ಸೊ ಟೋಟಲಿ ನಲ್ವತ್ತಾರು ವರ್ಷ. ಈಗ anniversary ನೀವು ಮದುವೆ ಆಗಿ ಕಂಪ್ಲೀಟ್ ಆಗಿದ್ದು ತರ್ಟಿ ಒನ್ ಇಯರ್ಸ್ ಅಲ್ಲ?
ಹಾಂ, ಮೂವತ್ತು ತುಂಬಿ ಮೂವತ್ತೊಂದಕ್ಕೆ ಬೀಳ್ತು.
ಸೊ ಹಾಂ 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 ಮತ್ತು ಈ ಈ ಸತಿ ಏನಾರು ಬೇಜಾರು ಗೀಜಾರು ಏನಾರು ಆಯಿತಾ, ಲೈಕ್ ಏನು ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತ?
ಹ್ಞೂ
ಇಲ್ಲಪ್ಪ, ಕೇಕ್ ಕಟ್ ಮಾಡಿಸಿದ್ರಲ್ಲ, ಹಾಂ ಅಷ್ಟೇ ಖುಷಿ.
ಹಾಂ, ಕೇಕ್ ಕಟ್ ಮಾಡಿಸಿ ಸಾಕು ನನಗೆ.
ಒಳ್ಳೊಳಗೆ ಬೈಕ್ ಅಂತ ಇರ್ತದೆ, ಕಳ್ಳನ ಮಕ್ಕಳು ಏನೂ ಕೊಡ್ಲಿಲ್ವಲ್ಲ ಇವರು ಅಂತ ಏನಾರು ಅನ್ಕತ್ತಿದೆ ಹೆಂಗೆ?
ಇಲ್ಲ ಇಲ್ಲ, ಹಂಗೇನ ಕೇಳಬೇಕು ಅಂತ ಅನ್ಸಿದ್ದಿದ್ರೆ ಯಾಕಪ್ಪ ಕೊಡಿಸ್ಲಿಲ್ಲ ನನಗೆ ಅಂತ ಕೇಳ್ತಿದ್ದೆ.
ಹಾಂ
ಒಳೊಳಗೆ ಏನು ಬೈಕಳಲ್ಲ.
ಹಾಂ
ಕೇಕ್ ಎಲ್ಲ ಕಟ್ ಮಾಡಿ ಮಾಡಿಸಿದ್ರಲ್ಲ, ಅದೇ ಖುಷಿ ಆಯಿತು. ಹೋದ ದಿವಸ ಗ್ರ್ಯಾಂಡಾಗಿ ಮಾಡಿದ್ರು, ಜುಮ್ಕ ಎಲ್ಲ ಕೊಡ್ಸಿದ್ರಲ್ಲ, ಅದು ಹಾಂ ನೆನಪೈತೆ.
ಹಾಂ ಓ ನೆನ್ಪೈತ ಇನ್ನ?
ಹ್ಞೂ
ಏನು ಅಪ್ಜಿ ನಿಂಗೇನು ಅಪ್ಜಿ ಕೊಟ್ಟಿದ್ದು ನಾನು ಲಾಸ್ಟ್ ಟೈಮು?
ವಾಚು.
ಆ ವಾಚ್ ಯಾರು ಕೊಟ್ಟಿದ್ದು?
ವಾಚು
ಧನುಷ್.
ಧನಸ್ಸು ವಾಚು.
ಹಾಂ, ನಾನೇನು ಕೊಟ್ಟೆ?
ನೀನು ಉಂಗುರ.
ಜ್ಞಾಪಕ ಐತಲ್ಲ, ಪರವಾಗಿಲ್ಲ.
ಹ್ಮ್
ನಾನು ಮರ್ತ್ಕೊಂಡ್ಬಿಟ್ಟಿರ್ತಾರೆ ಅನ್ಕೊಂಡಿದ್ದೆ.
ಇವ್ರಿಗೊಂದು ರಿಂಗು, ನನ್ಗೊಂದು ರಿಂಗು, ಮತ್ತೆ ನನಗೆ ಜುಮ್ಕ ಕೊಡಿಸಿದ್ರು ನನ್ನ ಮಕ್ಕಳು.
ಹಾಂ,
ಈ ಸಲ ಏನು ಕೊಡಲಿಲ್ಲ, ಪರವಾಗಿಲ್ಲ. ಕೇಕ್ ಎಲ್ಲ ಕಟ್ ಮಾಡಿಸಿ ಮಾಡಿದ್ರು, ಖುಷಿ ಆಯಿತು.
ಹೌದಾ? ಈ ಸತಿ ಏನಾರ ಬೇಕೇ ನಮ್ಮ ನಿಂಗೆ?
ಏನಾರು ಕೊಡಿಸ್ರಪ್ಪ, ಪರವಾಗಿಲ್ಲ.
ಇಲ್ಲಿ ಹೇಳಿ, ಹಿಂಗೆ ಇಂಥದ್ದು ಬೇಕಂತೇಳು, ಅಂಥದ್ನ ಪಾದದಿಂದ ಏನೋ ಹೇಳು, ನಾವು ತಲೆ ಇಲ್ಲಿ ಎತ್ಕೊಂಡು ಮಾಡ್ತೀವಿ.
ತಲೆ ಮೇಲೆ ಇಟ್ಕೊಂಡು ಮಾಡ್ತೀರಾ?
ಹಾ,
ಸರಿಯಪ್ಪ, ಆಯ್ತು. ಒಂದು ಸ್ಯಾರಿ ಕೊಡಿಸ್ಬಿಡ್ರಪ್ಪ. ಸೀರೆ ಅಂದರೆ ತುಂಬ ಇಷ್ಟ.
ಯಾವ ಸೀರೆ ಯಾವ ಸ್ಯಾರಿ ಬೇಕು ನಿನಗೆ? ರೇಷ್ಮೆ ಸೀರೆನಾ ಏನೋ?
ನೆವಿ ಬ್ಲೂ ನೆವಿ ಬ್ಲೂ ಕಲರಲ್ಲಿ ರೇಷ್ಮೆ ಸ್ಯಾರಿನೋ ಏನೋ ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕೊಡಿಸಿ.
ಹ್ಞೂ
ನಾನಂತೂ ಒಟ್ನಲ್ಲಿ ಸ್ಯಾರಿ ಯಾವುದಾದ್ರೂ ಪರವಾಗಿಲ್ಲ.
ಕೊಡ್ಸಲ್ಲ ಹೋಗಿ ನಿಂಗೆ, ಸುಮ್ಮನೆ ಅಂದಿದ್ದು.
ಕೊಡ್ಸಲ್ವಾ?
ಓಹೋ, ಏನಾಗ್ಲೇ ನೋಡಿ ಅಲ್ಲ, ಇರೋ ಮನೇಲಿ ತುಂಬ ಬೀರು ತುಂಬ ಸ್ಯಾರಿ ಬಿದ್ದೈತೆ ಗೈಸ್.
ಹಂಗಂದ್ರೆ ಪರವಾಗಿಲ್ಲ.
ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ನಮ್ ನಮ್ಗಿಂತ ಬಟ್ಟೆಗಿಂತ ನಮ್ಮ ಅಮ್ಮನ ಬಟ್ಟೆಗಳೇ ಜಾಸ್ತಿ ಇರೋದು. ಸೊ ಬೀರು ತುಂಬ ಬಿದ್ದೈತೆ ನೋಡಿ, ಸ್ಯಾರಿ ಮತ್ತೆ ಕೇಳ್ತಾ ಇದೆ.
ನಮ್ಮ ಇಬ್ರದ್ದು ಸೇರ್ಕೊಂಡು ಒಂದು ವಾರ್ಡ್ರೋಬಲ್ಲಿ ಇತ್ತು ಅಂತಂದ್ರೆ
ನೋಡಿ,
ಹಾ
ಅಪ್ಪಾಜಿ ಅಮ್ಮಂದಲ್ಲಿ ಮುಕ್ಕ ಕಾಲ್ ಭಾಗ ಅಪ್ಪಾಜಿ ಇದ್ರೆ ಮುಕ್ಕಾಲ್ ಭಾಗ ಅಮ್ಮಂದೇ ಇದೆ. ನಮ್ಮಿಬ್ರದ್ರಲ್ಲಿ ಅರ್ಧ ಅರ್ಧ. ಈಗ ನಮ್ಗೆ ಹೆಂಗಾಗಿದೆ ಅಂದ್ರೆ ಗೈಸ್, ನಾನ್ ತಗೊಂಡ್ರೆ ನನ್ನ ತಮ್ಮನ್ಗೂ ಆಗ್ಬಿಡುತ್ತೆ ಇವಾಗ ಬಟ್ಟೆಗಳು, ಆ ತರ ಇದೆ. ಸೊ ನಮ್ಮ ಅಮ್ಮನ್ಗೆ ಏನು ಅಂತಂದ್ರೆ ಸ್ಯಾರಿ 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 ಎಷ್ಟಿದ್ರು ಸಾಲಲ್ಲ, ಬೇಕು ಬೇಕು ಅಂತಾನೆ ಅಂತ ಇರ್ತಾರೆ.
ಲೇಡೀಸ್ಗೆಲ್ಲ ಅದೇ ಅಲ್ವಾ ಇರೋದು, ಇನ್ನೇನು ತಗೊಂತಾರೆ?
ಹ್ಮ್
ತಗೊಂಡ್ರೆ ಚಿನ್ನ, ಇಲ್ಲ ಅಂದ್ರೆ ಸ್ಯಾರೀಸು.
ಹಂಗೆ.
ಹಾಂ, ಇಲ್ಲ ಹೋದಾಗೆಲ್ಲ ಹೊಸ ಹೊಸ್ತು ಹಾಕೋಬೇಕು ಅಂತ ಅನಿಸ್ತಿರ್ತದೆ.
ಹ್ಮ್ ನಿಂಗೇನು ಕೊಡ್ಸ್ಬಾರ್ದು, ನಿಂಗೆ ಕೊಡ್ಸೋದ್ ಬದಲು ಚರಿಗಾರ ಕೊಡ್ಸೋರೆ ಪಾಪ ಚರಿ ಸೀರೆ ಹೊಡ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತದೆ.
ಹಂಗಾಗಿ ಆಯ್ತು, ಅವಳಿಗೂ ಒಂದು ಲೆಹೆಂಗಾ ಕೊಡಿಸ್ಬಿಡಪ್ಪ ಹೋಗ್ಲಿ.
ಚರಿ ಬೇಕಮ್ಮ ಲೆಹಂಗ ನಿಂಗೆ? ಸೊ ಗೈಸ್ ಫೈನಲಿ ದರ್ಶನ ಎಲ್ಲ ಮುಗೀತು. ಸೊ ದರ್ಶನ ಮುಗಿಸ್ಕೊಂಡು ಈಗ ಮನೆ ಕಡೆಗೆ ಹೋಗಬೇಕು. ಹೋಗೋ ಟೈಮಲ್ಲಿ ಒಂದು ಹತ್ತು ನಿಮಿಷ ಒಂದು ಸ್ವಲ್ಪ ಮೊಬೈಲ್ ಶೋರೂಮಲ್ಲಿ ಕೆಲಸ ಇದೆ. ಸೊ ಸಂಗೀತ ಶೋರೂಮ್ ಹತ್ರ ಹೋಗಬೇಕು. ಇಂದೇನೋ ಸ್ವಲ್ಪ ಇನ್ಶೂರೆನ್ಸ್ ಏನೋ ಪ್ರಾಬ್ಲಮ್ ಆಗ್ಬಿಡೈತೆ, ಒಂದು ಫೋನು ಅಲ್ಲೇ ಮಾಡಿಸಿದ್ದು. ಅಮ್ಮ ಒಂದು ಹತ್ತು ನಿಮಿಷ ಇಲ್ಲೇ ಕುತ್ಕೊಂಡಿರೆ, ಇನ್ನೇನು ಇಲ್ಲಿ ಬಂತು ಇಲ್ಲಿ ಶೋರೂಮು. ಸೊ ಅಲ್ಲಿ ಹೋಗ್ಬಿಟ್ಟು ಬರ್ತೀವಿ ಆಯ್ತಾ?
ಸರಿ ಕಣಪ್ಪ, ಆಯ್ತು.
ಹಾಂ.
ಕಮ್ಮಿ ಆಯ್ತು ಬಂದಿಲ್ಲ ಬ್ಯಾಟ್ರಿ. ಇದು ಬ್ಯಾಟ್ರಿ ಹಾಕಿದ್ದು, ಬ್ಯಾಟ್ರಿ ಹಾಕಿಲ್ಲ ಇದು.
Five thousand M H.
ಇದು ಫೈವ್ ತೌಸಂಡ್ ಎಮ್ ಎಚ್ ಎಲ್ಲದಕ್ಕೂ ಸ್ಟ್ಯಾಂಡರ್ಡಾ? ಫೈನಲಿ ಮನೆಗೆ ಬಂದ್ವಿ ಇವಾಗ. ಸೊ ಆಲ್ರೆಡಿ ಇವ್ರಿಗೆ ಹೆಚ್ಚು ಕಮ್ಮಿ ಏನೋ ತಗೊಂಬಂದಿದ್ದೀವಿ ಅಂತ ಗೊತ್ತಾಗಿದೆ, ಬಟ್ ನಿಮಗೇನು ಅಂತ ಗೊತ್ತು, ಅವ್ರಿಗೇನು ಅಂತ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಅಮ್ಮ ಏನು ಗೊತ್ತೇನಮ್ಮ, ಈಗ ನಾವು ನಿನಗೋಸ್ಕರ anniversary ಗಿಫ್ಟು ಪ್ಲಸ್ ನಿನ್ನ ಬರ್ತಡೇ ಗಿಫ್ಟು ಎರಡು ಸೇರಿಸಿ ಒಟ್ಟಿಗೆ ಲಾಸ್ಟ್ ಟೈಮ್ ಕೊಟ್ಟಿರಲಿಲ್ಲ. ಸೊ ಅದಕ್ಕೆ ನಾವು ಬೇಜಾರು ಮಾಡ್ಕೊಂತೀರ ಇಬ್ಬರು ಗಂಡ ಹೆಂಡತಿ ಅಂತ ಅಂದ್ಬಿಟ್ಟು ಇವಾಗ ಕೊಟ್ಟಿದ್ದೀವಿ.
ಹಾಂ ಹಾಂ
ಅದಕ್ಕೆ ಟೆಂಪಲ್ಗೆ ಹೋಗ್ಬೇಕಾದ್ರೆ ಕೇಳಿದ್ವಿ, ಏನು ಕೊಟ್ಟಿಲ್ಲ ಅಂದ್ರೆ ಏನೋ ಬೇಜಾರಾಗುತ್ತಾ ಅಂತ. ನೀನು ಒಳ್ಳೊಳ್ಳೆಗೆ ಹಂಗಂಗೆ ನಾಟಕ ಥರ ಆಡ್ತಿದ್ದೆ, ಸ್ಯಾರಿ ಕೊಟ್ಟಿದ್ರೆ ಸಾಕು ಅಂತ ಅಂತಿದ್ದೆ.
ಈಗ ಕೊಡಿಸ್ತೀನಿ ಅಂದಾಗ ಬೇಡ ಅನ್ನೋಕ್ಕಾಗಲ್ವಲ್ಲಪ್ಪ.
ಅದೇ ಸ್ಯಾರಿ ಏನು ಹಬ್ಬಕ್ಕೆ ಮತ್ತೆ ಬರ್ಡೇಗೆ ಅದು ತೊಗೊತಾನೆ ಇರ್ತೀವಿ, ಬಟ್ಟೆಗಳೆಲ್ಲ ತೊಗೊತಾ ಇರ್ತೀವಿ.
ಹ್ಞೂ
ಬಟ್ ಸುಮ್ಮನೆ ಒಂದು ನೆನಪಿಗೆ ಉಳ್ಕೊಳ್ಳೋವಂಥದ್ದು ಏನಾದರೂ ಕೊಡಬೇಕು. ಸೊ ಹಂಗಾಗಿ ಈ ವರ್ಷ ಒಂದೇನೋ ಲೈಕ್ anniversary ಬರ್ಡೇ ದಿವಸ ಕೊಡೋಕ್ಕಾಗಲಿಲ್ಲ, ಇವತ್ತು ತೊಗೊಂಬಂದಿದ್ದೀವಿ ನಾನು ಧನು ಸರ್ಕೊಂಡು ಸೇರಿಕೊಂಡು.
ಹಾಂ ಹಾಂ
ಸೊ ಏನಿರ್ಬೋದು ಗೆಸ್ ಮಾಡಿ,
ಗೊತ್ತಿಲ್ಲಪ್ಪ ಅಷ್ಟು.
ಏನಿರ್ಬೋದು ಅಪ್ಪಾಜಿ?
ಸೀರೆ ಕೇಳಿತ್ತಲ್ಲ ನಿಮ್ಮಮ್ಮ.
ಹಾಂ, ನಿನಗೆ ನಿನಗೆ ನಿನಗೇನು ಬೇಕು?
ನೀನು ಸೀರೆ ಉಟ್ಕೊಂತೀಯಾ?
ನನಗೆ ಏನಪ್ಪ ಕೊಡ್ತೀರಾ ವಾಚು?
ವಾಚ್ ಲಾಸ್ಟ್ ಟೈಮ್ ಕೊಟ್ಟಿದ್ದಲ್ಲ, ಧನು ಕೊಟ್ಟಿದ್ದೆ, ಹಾಕೊಳ್ಳಿಲ್ಲ ನೀನು, ಹಂಗೆ ಬಿಚ್ಚಿಟ್ಬಿಟ್ಟು ಓಡಾಡ್ತೀಯ ಅದನ್ನ.
ಹ್ಮ್ ಅಷ್ಟು ಗೊತ್ತಾಗ್ತಿಲ್ಲ ನೋಡಿ.
ಯಾವುದೋ ಒಂದು ಕೊಡು ಅದೇ.
ಏನು ಕೊಡ್ತೀರಾ ಕೊಡ್ರಪ್ಪ, ಈಸ್ಕೊಂಡ್ಬಿಡ್ತೀವಿ.
ಗಿಫ್ಟ್ ತೊಗೊಂಬಂದಿದ್ದೀನಿ, ಇವಾಗ ಕೊಡೋಣ. ತಗೊಳ್ಳಿ ನಿಮ್ಮ anniversary ಮತ್ತು ಬರ್ಡೇಯ ಗಿಫ್ಟು.
ಏನು ಕೊಡ್ತೀರ?
ಏನಿರ್ಬೋದು ಅಪ್ಪಾಜಿ ಒಳಗಡೆ?
ಹೌದಾ?
ಅಲ್ಲೇನು ಮೇಲೆ ಏನು ಬರ್ತಿದೆ?
ತೆಗಿ ಆಚೆ ತೆಗಿ ನೋಡು.
ಮೊಬೈಲ್ ಇಲ್ಲ, ಮೊಬೈಲು
ಹಾಂ, ಮೊಬೈಲ್ ಇರುತ್ತೆ ಅಂತ ಹೆಂಗೆ ಗೊತ್ತಿರುತ್ತೆ ಒಳಗಡೆ?
ಓ ಸೂಪರ್.
ಗೊತ್ತಾಗಲ್ಲ.
ಇಲ್ಲಿ ಸಂಗೀತ ಅಂತಿದೆಯಲ್ಲಪ್ಪ,
ಸಂಗೀತ.
ಹಾಂ ಹಾಂ.
ಗೀತಾ anniversary.
ಸೊ ಈಗ ಇಬ್ರಿಗೆ ಯಾವ್ದು ಬೇಕು? ಇಬ್ರು ಒಂದೇ ಕಲರ್ ತಂದಿದ್ದೀನಿ, ಅಂದರೆ ರ್ಯಾಪರ್ ಒಂದೇ ಕಲರ್ ಇದೆ. ನೀವು ಯಾವ್ದು ತೊಗೊಂತೀರೋ ಅದು ನಿಮ್ಮದು.
ಹಾಂ,
ಯಾವ ಕಲರ್ ಬೇಕು ಈಗಲೇ ಡಿಸೈಡ್ ಮಾಡ್ಕೊಳ್ಳಿ.
ಯಾವ್ದು ಕೊಟ್ಟರು ಓಕೆನೆ, ಪ್ರೀತಿಯಿಂದ ಕೊಡ್ತಾ ಇದ್ರ ತಗೊಂತೀವಿ
ಹಾಂ,
ಒಂದೇ ಒಂದೇ ಇಟ್ಕೊಳ್ಳಿ.
ಕಣಪ್ಪ.
ಹೌದಾ?
ನೋಡಿ, ಇದು ನಮ್ಮ ಹಸ್ಬೆಂಡ್ ಕೊಡ್ತಾ ಇರೋದು ನನಗೆ ಅಂತ. ಓಕೆ,
ಓಪನ್ ಮಾಡಲಾ?
ಮಾಡಿ.
Thank you.
ಖುಷಿಯಾಗಿರು ಅಷ್ಟೇ. ಗೈಸ್, ಅವತ್ತು ಏನಾಯ್ತು ಗೊತ್ತಾ ಗೈಸ್, ಬರ್ಡೇ ಎಲ್ಲ ಮುಗಿದ್ಮೇಲೆ, anniversary ಎಲ್ಲ ಮುಗಿದ್ಮೇಲೆ ಏನಾಯ್ತು, ಸುಮ್ಮನೆ ಹೋಗ್ಬಿಟ್ಟು ಒಂಥರ ಕೂತಿದ್ರು, ಏನು ಕೊಡ್ಲಿಲ್ವಲ್ಲ ಯಾಕೆ ನನ್ನ ಮಕ್ಕಳು ಈ ಸತಿ ಅಂತ ಅನ್ಕೊಂತಿದ್ರು. ಅವತ್ತು ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು, ಹಂಗಾಗಿ ತರ್ಲಿಕ್ಕೆ ಆಗಿರಲಿಲ್ಲ. ಸೊ ಅದಕ್ಕೆ ಇವತ್ತು ತಂದು ಕೊಡ್ತಾ ಇದ್ದೀನಿ.
Oppo.
ಹಾಂ, ಏನಕ್ಕೆ ಓಪೋನೇ ತೊಗೊಂಡೆ ಅಂದರೆ, ಲೈಕ್ ಅಮ್ಮಂಗೆ ಓಪೋ ಅಂದರೆ ತುಂಬ ಇಷ್ಟ, ಯಾಕಂದರೆ ಅದರಲ್ಲಿ ಫಿಲ್ಟ್ರು ಜಾಸ್ತಿ ಇರುತ್ತೆ. ಹಂಗಾಗಿ ಇದು ಫೈವ್ ಜಿ ಫೋನು. ಸೊ ಅವರು ಯೂಸ್ ಮಾಡ್ತಿದ್ದು ಫೋರ್ ಜಿ ಯೂಸ್ ಮಾಡ್ತಾಯಿದ್ರು. ಅಪ್ಗ್ರೇಡ್ ಆಗಲಿ ಸ್ವಲ್ಪ. ಮೋರ್ ಓವರ್ ಏನಂತಂದರೆ ಲೈಕ್ ಹಳೆ ಮೊಬೈಲು ಸ್ವಲ್ಪ ಏನೋ ಸ್ಕ್ರೀನ್ ಗಾರ್ಡು ಮತ್ತು ಎಲ್ಲ ತುಂಬ ಸ್ಲೋ ಆಗಿತ್ತು. ಅವ್ರು ಹೊಸದು ಕೊಡ್ತೀನಿ ಅಂತ ಲಾಸ್ಟ್ ಇಯರ್ ಹೇಳಿದ್ವಿ. ಸೊ ಅವ್ರು ಬೇಡ ಬೇಡ ಅಂತ ಹಿಂಗೆ ಆಟ ಆಡ್ಕೊಂಡು ಬಂದಿದ್ರು. ಅದಕ್ಕೆ ಇವಾಗ ತಂದು ಕೊಟ್ಟಿದ್ದೀವಿ. ಅಪ್ಪಾಜಿ ಕಿತ್ತ ಒದಾಡ್ತೈತೆ ಓಪನ್ ಮಾಡೋಕ್ಕೆ.
ಸ್ವಲ್ಪ ಖರ್ಚು
ಅವನು ರ್ಯಾಪರೇ ಅರ್ಧ ಗಂಟೆ ಮಾಡೋದು,
ಗೈಸ್, ಇನ್ನೊಂದು ರ್ಯಾಪರ್ ಹಾಕೋದಕ್ಕೆ ಪಾಪ ಹೊಸಿ ಕಷ್ಟಪಟ್ಟಿಲ್ಲ ಅವನ ಅಂಗಡಿಯವನು.
ಅವ್ರಿಗೆ ಹಾಕಕ್ ಬಂದಿಲ್ಲ ಅವ್ರಿಗೆ.
ಏ
ನೋಡಿ ಇಲ್ಲಿ ಅಷ್ಟು ಇಲ್ಲಿ
ನೋಡಿ ಫಸ್ಟೇ ಫಸ್ಟೇ ನಮ್ಮಮ್ಮ ಫಾಸ್ಟು ಎಲ್ಲ ಓಪನ್ ಮಾಡಿ ನಿಂತ್ಕೊಂಡ್ಬಿಡಿ ನೋಡಿ.
ಸೂಪರ್. ಓ, ಕಲರ್ಸ್ ನೋಡಿ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಓ, thank you ಅಪ್ಪ.
ಇಷ್ಟ ಆಯ್ತಾ? Welcome welcome.
Thank you.
ನಿಧಾನ ನಿಧಾನ, ಹಿಂಗೆ ಉಲ್ಟಾ ಕಣೋ, ಉಲ್ಟಾ ತಿರ್ಸಜ್ಜಿ ಹಿಂಗೆ. ಹಾಂ, ಹಿಂಗೆ ಹಿಂಗೆ ಉಲ್ಟಾ, ಹಂಗಲ್ಲ.
ಹಂಗಲ್ಲ, ಹಂಗೆ ಮೇಲಿಂದ ಮೇಲೆ ನಿಧಾನಕ್ಕೆ ಎತ್ತು,
ಹಾಂ, ಹಂಗೆ ನಿಧಾನ ನಿಧಾನ ಬಿದೋಗುತ್ತೆ. ಹಂಗಲ್ಲ ಕಣಪ್ಜಿ, ಕೊಡಿ.
ಮಾಮೂಲಿ ಬಾಕ್ಸ್ ಥರ ಹಿಂಗೆ ಎತ್ತಬೇಕು.
ಹಾಂ, ನಿಧಾನ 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 ನಿಧಾನ, ಮೇಲೆ ಮೊಬೈಲ್ ಇರುತ್ತೆ.
ಹಾಂ, ನಿಧಾನಕ್ಕೆ, ಕೆಳಗಡೆ ಇದಿರುತ್ತೆ, ಫೋನ್ ಇರುತ್ತೆ.
ಹಾಂ, ಅಷ್ಟೇ.
ಹಾಂ,
ಹಾಂ, ಬ್ಲ್ಯಾಕ್ ಕಲರ್ ಮೇಲೆ ಇತ್ತದು.
ಇದೆ
ಏ ಬಗ್ಗಿಸ್ಬೇಡ ಅದನ್ನ, ಬೆಂಡ್ ಮಾಡ್ಬೇಡ. ಹಾಂ, ಅದೇ
ಹಾಂ ಹಾಂ, ಮೊಬೈಲ್ ಅದು ಸೈಡಿಗೆ ಕಲ್ಲಿ ಎತ್ಕೊ ಮೊಬೈಲಲ್ಲಿ. ಹಂಗೆ ಹಂಗೆ ನಿಧಾನಕ್ಕೆ ಎತ್ಕೊ. ಹಾಂ, ನಿಧಾನ ನಿಧಾನ.
ಶೆಕೆ ಆಗ್ತಿದೆ. ಫ್ಯಾನ್ ಹಾಕ್ರಪ್ಪ ಒಂಚೂರು.
ಓಕೆ, ಸೊ ಇದರಲ್ಲಿ ನಾವು ಅಂದ್ಕೊಂಡಿದ್ದೆ ಅಂತಂದರೆ ಲೈಕ್ ಆ ಬ್ಲೂ ಕಲರ್ ಏನಿದೆಯಲ್ಲ ಅದು ಅಮ್ಮಂಗೆ, ಸೊ ಇದು ಗೋಲ್ಡ್ ಕಲರು ಅಪ್ಪಾಜಿ ಕೊಡೋಣ ಅಂತ. ಸೊ ನೀವು ನೀವು ಡಿಸೈಡ್ ಮಾಡ್ಕೊಳ್ಳಿ ಯಾವ ಕಲರ್ ಬೇಕು ನಿಮಗೆ ಅಂತ.
ಇಲ್ಲ ನಿಂದು ಯಾವುದು?
Gold colour.
ಅಲ್ಲಿ ಕ್ಯಾಮ್ರಾಗೆ ತೋರಿಸಿ ಹಂಗೆ.
ನನ್ನ ಕಲರ್ಸ್ ಇದು ನಾನು
ಗೈಸ್ ನೋಡಿ ಚೆನ್ನಾಗಿದೆಯಾ?
ಆನ್ ಮಾಡಿ ನೋಡಿ ಒಂದ್ಸತಿ, ಆನ್ ಮಾಡಿ, ಆನ್ ಮಾಡಿ ತೋರ್ಸ.
ಸಿಕ್ಕಿರೋದು.
ಹಂಗೆ ಕೆಡ್ತಿರಿ ಸರ್, ಬಿಡು ಕಲರ್ ಬಿಡು ಫಸ್ಟು.
ಆನಲ್ಲ ಆಯ್ತು ಆಲ್ರೆಡಿ.
ನಮ್ಮ ಮನೆಯವ್ರಿಗೆ ಸಿಕ್ಕಿರೋದು blue colour, sky blue colour. ಆ ಕಡೆ
ಬಟ್ ನಾವು ಡಿಸೈಡ್ ಮಾಡಿದ್ದು ಏನಂತಂದರೆ ಅಮ್ಮಂಗೆ ಬ್ಲೂ ಕಲರು, ಸೊ ಅಪ್ಪಾಜಿಗೆ ಗೋಲ್ಡ್ ಕೊಡೋ ಗೋಲ್ಡ್ ಕಲರ್ ಕೊಡೋಣ ಅಂತ ಅಂದ್ಕೊಂಡಿದ್ದು. ಈಗ ನೀವು ನೀವೇ ಡಿಸೈಡ್ ಮಾಡ್ಕೊಳ್ಳಿ ಯಾವ್ದು ಬೇಕು ಏನು ಕತೆ ಅಂತ.
ಇದು ಬೇಕೆಂದರೆ ನಾನೇ ಕೊಟ್ಬಿಡ್ತೀನಿ ಅವ್ರಿಗೆ. ಯಾವ್ದು ಕೊಡಲಿ?
ಇವಾಗ
ಇದೇ ಬೇಕಾ?
ಓಹೋ, ನಾವು ಅಪ್ಪಾಜಿ ಬ್ಲ್ಯಾಕ್ ಆಗಿದ್ರು ಗೋಲ್ಡ್ ಆಗಿರೋದು ಬೇಕು ಅಂತಿತ್ತು.
Okay, thank you.
ಖುಷಿ ಆಯ್ತಾ?
ಆನ್ ಮಾ ಆನ್ ಮಾಡ್ದಾ?
ಆನಲ್ಲಿ ಐತೆ, ಈಗ ಏನಿಲ್ಲ, ನೀವು ಜಸ್ಟು ಸಿಮ್ ಹಾಕ್ಕೊಂಡು ನಿಮ್ದು ಏನಿದೆಯೋ ಆ್ಯಪು ಅದೆಲ್ಲ ಇನ್ಸ್ಟಾಲ್ ಮಾಡಿ ಆಲ್ರೆಡಿ ಆಗಿದೆ. ಸೊ ನೀವು ಜಸ್ಟು ಸಿಮ್ ಹಾಕ್ಕೊಂಡು ನಿಮ್ಮ ಮೊಬೈಲ್ ನಂಬರ್ಸ್ ಎಲ್ಲ ಟ್ರಾನ್ಸ್ಫರ್ ಆಗುತ್ತೆ, ಆಟೋ ಟ್ರಾನ್ಸ್ಫರ್ ಆಗುತ್ತೆ, ಯೂಸ್ ಮಾಡ್ಕೊಳ್ಳಿ.
Thank you. ಚೆನ್ನಾಗಿದೆ ಕಲರ್ಸ್,
ಚೆನ್ನಾಗಿದೆಯಾ?
ಖುಷಿಯಾ?
ಸ್ಕೈ ಬ್ಲೂ.
ಖುಷಿನಾ ನಿಂಗೆ?
ಓ ಖುಷಿ.
ಹ್ಞೂ,
ನಿಂಗೆ ಖುಷಿನೇನಪ್ಜಿ?
ನಗ್ರಿ ಒಂದು ಸ್ವಲ್ಪನಾ, ಚೆನ್ನಾಗೈತೆ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಏನು ಕೊಟ್ಟರು ಸುಮ್ಮನೆ ಇರ್ತೀರಲ್ರಿ.
ಇದೆಲ್ಲ ಚಾರ್ಜರ್ ಏನು ಬಂದಿಲ್ವ ಅದಕ್ಕೆ?
ನೋಡಿ, ನಮ್ಮ ಮನೆಯವ್ರಿಗೆ ತುಂಬಾ ಸಂಕೋಚ.
ಚಾರ್ಜರ್ ಎಲ್ಲ ಒಳಗಡೆ ಇದೆ.
ಒಳ್ಳೆ ಖುಷಿ ಅವ್ರಿಗೆ.
ಹಾಂ, ಸರಿ.
ಹಾಂ
ಹೆಂಗೋ ಅರ್ಧ ಏನೋ.
ಫೋಟೋಗೆ ಬರೋದು, ವಿಡಿಯೋಗೆ ಬರೋದು ಅಂದ್ರೆ ನಾವು ಕರ್ಕೊಂಬಂದು ಕರ್ಕೊಂಬಂದು ಇಲ್ಲಿ ನಿಲ್ಲಿಸ್ತೀವಿ, ಅವ್ರು ಓಡಿ ಓಡಿ ಹೋಗ್ತಾರೆ. ಹಂಗೂ ಬಲವಂತ ಮಾಡಿ ಕರ್ಕೊಂಬಂದು ಕೂರಿಸಿದ್ದಾರೆ. ಈಗ ಆದ್ರೂ ನೋಡಿ, ಇವ್ರಿಗೆ ಮಾತಾಡೋಕ್ಕೆ ನಗಾಡೋಕೆನೆ ಸಂಕೋಚ ಇವ್ರಿಗೆ.
ಹ್ಞೂ.
ಗೈಸ್, ತುಂಬ ಜನ ಅನ್ಕೋಬೋದು ಏನು ಇದನ್ನೆಲ್ಲ ತೋರಿಸ್ತೀರಾ, ಏನೋ ತೋರಿಕೆನಾ ಹಂಗೆ ಹಿಂಗೆ ಅಂತ. ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ಈ ಥರ ಚಿಕ್ಕ ಚಿಕ್ಕ ಖುಷಿನೇ ನಮಗೂ ಒಂಥರ ಖುಷಿ ಕೊಡುತ್ತೆ. ಆ್ಯಂಡ್ ಇದು ನೋಡಿ ನಿಮಗೂ ಖುಷಿ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದಿದ್ದು.
ನಾನು ಯಾರೋ ಇನ್ಸ್ಟಾಗ್ರಾಮಲ್ಲಿ ಒಬ್ರು ಇದಾರಲ್ಲ, ಏನದು
ನಾನು ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾರು ಯಾರು?
ಬಂಡ್ಲಿ, ಫುಲ್ ಕೂದಲೆಲ್ಲ ಹೊಂಟೋಗ್ಬಿಟ್ಟು, ಏ ಗೇಮಿಗೆ ಇರೋ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ರೋ, ಮಂಜಣ್ಣನ ಇನ್ಸ್ಪಿರೇಷನ್ ಆಗ್ಬಿಟ್ಟಿದೀವಿ ನಾವು, ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕು ಅಂತ.
ಮಂಜಣ್ಣ. ಏನ್ರೋ ಬರ್ರೋ ಆಚೆಗೆ ಮನೆಯಿಂದ ಕೆಲಸ ಮಾಡ್ರು, ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ರು ಅಂತ ಅಂತ ಡೈಲಾಗು.
ನಾನು
ಏ, ಮಂಜನಲ್ಲ ಅವನು, ಸಗನು.
ಹ್ಮ್
ನಾನು ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಥರದ್ದು ಮಕ್ಕಳು ಏನೇ ತಂದ್ಕೊಟ್ರು, ಒಂದು ಚಿಕ್ಕದು ಒಂದು ಫೈವ್ ರುಪೀಸ್, ಒಂದು ಟೆನ್ ರುಪೀಸ್ ಏನು ತಂದ್ಕೊಟ್ರು ಅಪ್ಪ ಅಮ್ಮನಿಗೆ ತುಂಬ ಖುಷಿಪಟ್ಟು ಈಸ್ಕೊತಾರೆ. ಎಲ್ಲ ಮಕ್ಕಳು ಅವ್ರ ತಾಯಿ ತಂದೆನೇ ಹಿಂಗೆ ಖುಷಿ ಖುಷಿಯಾಗಿ ಇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ನೆಕ್ಸ್ಟ್ ಇಯರ್ಗೆ ಸ್ಕೆಚ್ ಆಗ್ತಾವ್ರೆ ಗಾಯ್ಸ್ ಇವಾಗಲೇ. ಈಗ ಹಿಂಗೆ ಊಸಿ ಊಸಿ ಹೊಡೆದು ಬಿಟ್ರೆ, ಮರ ಹತ್ತಿಸ್ಬಿಟ್ರೆ ನೆಕ್ಸ್ಟ್ ಇಯರ್ ಇನ್ನೂ ಏನೋ ಚೂರು ದೊಡ್ಡದಾಗಿ ಕೊಡ್ತಾನೆ ನನ್ನ ಮಗ ಅಂತ.
ಇಲ್ಲ, ನಾನು ಫೈವ್ ರುಪೀಸ್ ಟೆನ್ ರುಪೀಸ್ ಅಷ್ಟಕ್ಕೇನೆ ಕೇಳಿರೋದು. ಅದ್ರ ಮೇಲೆ ಅವ್ರ ಖುಷಿ ಏನಾರು ತಂದ್ಕೊಡ್ಲಿ, ಪರವಾಗಿಲ್ಲ.
ಎನಿವೆ ಗಾಯ್ಸ್, ಸೊ ಇಬ್ರಿಗೂ ಖುಷಿ ಆಗಿದೆ ಅಂತ ಅನ್ಕೊಂತೀನಿ. I think ಈ ವರ್ಷದ anniversary ಮತ್ತು ಬರ್ಡೇ ತಕ್ಕ ಮಟ್ಟಿಗೆ ನಿಮಗೆ ಫುಲ್ಫಿಲ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಸೊ ಮುಂದಿನ ವರ್ಷಕ್ಕೆ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ. ಆ್ಯಂಡ್ ಲೈಕ್ ಲಾಸ್ಟ್ ಇಯರ್ ಮಾಡ್ದಂಗೆ ಈವೆಂಟ್ ಥರ ಎಲ್ಲ ಮಾಡಿ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ದೇವರು ಫೈನಾನ್ಷಿಯಲಿ ಸ್ವಲ್ಪ ಸ್ಟ್ರಾಂಗಾಗಿ ಮಾಡಿದ್ರೆ ನನ್ನ ನೆಕ್ಸ್ಟ್ ಇಯರ್ ಪಕ್ಕ ಗ್ರ್ಯಾಂಡಾಗಿ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇದರಲ್ಲಿ ಏನಾದರೂ ನಿಮಗೆ ತಪ್ಪು ಕಂಡು ಬಂದಿದ್ರೆ ನಮ್ಮ ಕಡೆಯಿಂದ ಕ್ಷಮಿಸಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಆವಾಗಲೇ ಹೇಳ್ದಂಗೆ ಏನಾದ್ರು ತೋರಿಕೆ ಏನಪ್ಪ ಇದೆಲ್ಲ ಇಷ್ಟಕ್ಕೆಲ್ಲ ವೀಡಿಯೋ ಮಾಡಬೇಕು ಅಂತ ಕಮೆಂಟ್ಸ್ಗಳು ಬರ್ಬೋದು. ಲೈಕ್ ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ, ನಿಮ್ಮ ಪಾಡಿ ನೀವು ಹಾಕಿ, ನಾವೇನು ಮಾಡೋಕ್ಕಾಗಲ್ಲ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.
ಬಾಯ್.